ತಗೊಂಡ್ ಹೋಗು ಅಂತ ಅವ ಅರ್ಧ ಕೊಟ್ನಂತ. ಅವ ಅರ್ಧ ತಗೊಂಡ್ ಮನಿಗೆ ಹೋದ, ಅದು ಅರ್ಧ, ಇವ ಅರ್ಧ ಕುಂಬಾರ ಒಯ್ದ. ಆ ವಿಭೂತಿ ಹತ್ ಮರುದಿನ ಮುಂಜಾನೆ ಅವನು ಯಾರು ಪ್ರವಚನ ಹೇಳೋರು ಹೇಳಿದ್ರಲ್ಲ, ಈ ವಿಭೂತಿ ಹಚ್ಕೊಲಿಲ್ಲ ಅಂದ್ರೆ ವಿಭೂತಿ ಹಚ್ಕೊಂಡವ್ರು ಮಾರಿರ ನೋಡ್ಬೇಕು, ಮುಖಾರ ನೋಡ್ಬೇಕಂತ ಹೇಳಿದ್ರಲ್ಲ, ಅಪ್ಪರ ನೀವು ಹೇಳಿದ್ ಖರೆ ಐತ್ರಿ ಅಂದವ. ಯಾಕಂದ್ರ ನಾವು ಅಮ್ಮಿಗೆ ಸಾವ್ಕಾರ ಆಗೇನ್ರಿ, ಹೆಂಗ್ ಸಾವ್ಕಾರ ಅದಿ ಅಂದ್ರ ಅದು ಹೇಳಲ್ರಿ ನಿಮ್ಗ ಅಂದವ. ಯಾಕಂದ್ರ ಅವ ಏನ್ ತಿಳ್ಕೊಂಡ, ವಿಭೂತಿ ಹಚ್ಕೊಂಡವ್ರ ಮುಖ ನೋಡಿದ್ರೆ ಅರ್ಧ ಗಳಿಗೆ ಸಿಕ್ಕದ, ಮತ್ ವಿಭೂತಿನ ನಾನು ಹಚ್ಕೊಂಡ್ರೆ ಪೂರಾ ಗಳಿಗೆ ನನಗೆ ಸಿಗ್ತದ ಅಂತ ದಿನ ವಿಭೂತಿ ಹಚ್ಕೊಲಿಕ್ಕೆ ಚಾಲೂ ಮಾಡಿದ್ ನಾನು. ಇಷ್ಟ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಈ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನೀಡಿರುವಂತಹ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ ಓಂ ಪ್ರಕಾಶ್ ಸೋನಾರ್ ಸರ್ ಅವರು ತಮ್ಮ ಅಧ್ಯಕ್ಷೀಯ ಭಾಷಣವನ್ನು ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನ ಶ್ರಾವಣ ಮಾಸದ ಶಿವಾನುಭವ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಅಂಗವಾಗಿ ನಿರಂತರವಾಗಿ ಪ್ರತಿದಿನ ನಡೆಯುತ್ತಿರುವ ಈ ಉಪನ್ಯಾಸ ಮಾಲಿಕೆಯಲ್ಲಿ ಇಂದಿನ ಉಪನ್ಯಾಸ ಡಾಕ್ಟರ್ ಆನಂದ ಸಿದ್ದಾಮಣಿ, ಕನ್ನಡ ಉಪನ್ಯಾಸಕರು, ದೊಡ್ಡಪಪ್ಪ ಪದವಿ ಪೂರ್ವ ಮಹಾವಿದ್ಯಾಲಯದವರು. ಇಂದಿನ ಉಪನ್ಯಾಸದ ವಿಷಯ ಏನಂತಂದ್ರೆ ಸತ್ಸಂಗ ಮತ್ತು ಅಧ್ಯಾತ್ಮ. ಇಲ್ಲಿವರೆಗೆ ಬಹಳ ಒಳ್ಳೆಯ ರೀತಿಯಲ್ಲಿ ಅವರು ಈ ವಿಷಯಕ್ಕೆ ವಿಷಯಕ್ಕೆ ಸಂಬಂಧಪಟ್ಟ ಪಟ್ಟಿರುವ ಮಾಹಿತಿ ಬೇರೆ ಬೇರೆ ಉದಾಹರಣೆಗಳ ಜೊತೆಯಲ್ಲೇ ನಿಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ಸತ್ಸಂಗ ಅಂತಂದ್ರೆ ನೀವು ಆ ಚಿಕ್ಕವರಿದ್ದಾಗ ಒಂದು ಏನಾದರೂ ಒಂದು ಸಣ್ಣ ಕತೆ ಕೇಳಿದಿರ್ಬೇಕು ಮೋಸ್ಟ್ಲಿ. ಎರಡು ಗಿಳಿದ ಎರಡು ಮರಿ ಇದ್ದು ಅಂತ. ಆ ಎರಡು ಮರಿಯಲ್ಲಿಂದು ಒಂದು ಒಬ್ಬ ಸಾಧು ವ್ಯಕ್ತಿ ಅಂತಂದ್ರೆ ಬಹಳ ಸಂಸ್ಕಾರಶೀಲ ವ್ಯಕ್ತಿ, ಅವನ ಜೊತೆಯಲ್ಲೇ ಅದನ್ನ ಆ ಇರ್ತಾ ಇತ್ತು. ಇನ್ನೊಂದು ಮರಿ ಅಂತಂದ್ರೆ ಒಂದು ದರೋಡೆಕೋರ ಅಂತಂದ್ರೆ ಒಬ್ಬ ಕಳ್ಳ, ಕಳ್ಳನ ಜೊತೆಯಲ್ಲೇ ಕಳ್ಳ ಅದಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ದ ಅಥವಾ ಜೊತೆಯಲ್ಲಿ ತಗೊಂಡೋಗಿದ್ದ ಅಂತ. ಒಂದು ಆರು ತಿಂಗಳದ ನಂತರ ಆ ಎರಡೂ ಗಿಳಿ ಅವರ ಭಾಷೆ, ಅವರ ವರ್ತನೆ, ಅವರ ಚಲನೆ ಎಲ್ಲ ಪ್ರತಿಯೊಂದು ನೋಡಿದಾಗ ಏನು ಕಂಡು ಬಂದಿತ್ತು ಅಂತಂದ್ರೆ, ಯಾವ ಗಿಳಿ ಆ ಸಾಧುವಿನ ಜೊತೆಯಲ್ಲೂ ಸಾಕಿದ್ರು ಅದು ಅಂತಂದ್ರೆ ಯಾವಾಗ್ಲೂ ಬೆಳಗ್ಗೆ ಎಲ್ಲರಿಗೂ ನಮಸ್ಕಾರ, ಆಮೇಲೆ ಒಂದು ಶ್ಲೋಕ ಅನ್ನೋದಾಗ್ಲಿ, ಒಂದು ಭಜನೆ ಅನ್ನೋದಾಗ್ಲಿ ಈ ರೀತಿಲಿ ಅಂದಿ ತೋರಿಸ್ತಾ ಇತ್ತು ಅಂತ. ಆದ್ರೆ ಇನ್ನೊಂದು ಗಿಳಿ ಆ ಕಳ್ಳನ ಜೊತೆಯಲ್ಲಿ ಇದ್ದಿದ್ದು, ಯಾರಾದ್ರೂ ಎದುರಿನಿಂದ ಬಂದಿದ್ರೆ, ಏ ಹಿಡೀರಿ ಅವನನ್ನ, ಕೊಲೆ ಮಾಡ್ರಿ, ಅವನ ಜೊತೆಲಿ ಏನಿದೆ ಅದನ್ನ ತಗೊಳ್ರಿ, ಹೊಡೀರಿ ಬಡೀರಿ ಅಂತ ಈ ರೀತಿಲಿ ಭಾಷೆ ಬಳಸ್ತಾ ಇತ್ತು ಅಂತ. ಇದರಲ್ಲಿ ಏನು ಗೊತ್ತಾಗ್ತದಂತಂದ್ರೆ, ನಾವು ನಮ್ಮ ಜೊತೆ ಯಾರ ಜೊತೆಯಲ್ಲಿ ನಾವು ಇರ್ತೀವಿ, ಎಂಥ ಪರಿಸರದಲ್ಲಿ ನಾವು ಇರ್ತೀವಿ, ಆ ಪರಿಸರನು ಕೂಡ ನಮ್ಮ ಮೇಲೆ ಒಂದು ಪ್ರಭಾವ ಬೀರ್ತಾ ಇರ್ತಂತ. ನಾವು ಒಳ್ಳೆ ಪರಿಸರದಲ್ಲಿ ಬದುಕಿದ್ರೆ ನಮ್ಮ ಜೊತೆಲೆ ಬರ್ತಕ್ಕಂಥ ನಮ್ಮ ವಿಚಾರಗಳಾಗ್ಲಿ ಅಥವಾ ನಮ್ಮ ಕೃತಿಗಳಾಗ್ಲಿ ಇದು ಅಂತಂದ್ರೆ ಸಂಸ್ಕಾರಯುಕ್ತ ಕಂಡು ಬರ್ತಾ ಇರ್ತದೆ. ಆದರೆ ನಾವು ನಮ್ಮ ಪರಿಸರ ಅಥವಾ ನಮ್ಮ ಸಂಪರ್ಕವು ಕೆಟ್ಟ ಜನರ ಜೊತೆಯಲ್ಲಿ ಇದ್ದಿದ್ರೆ ಅಲ್ಲಿ ನಮ್ಮ ಪ್ರತಿಯೊಂದು ಮಾತು ಆಗ್ಲಿ ಕೃತಿ ಆಗ್ಲಿ ಇದನ್ನು ಕೂಡ ಇದೇ ರೀತಿಯಲ್ಲಿ ವಿನಾಶದ ಆ ಮಾತು ಅಥವಾ ಇಂಥ ಕೆಟ್ಟ ಮಾತುಗಳನ್ನ ನಮ್ಮಲ್ಲಿ ಬರ್ತಾ ಇರ್ತವ ಅಂತ ಅನ್ನೋದು ಈ ಸತ್ಸಂಗ ಅಥವಾ ಕುಸಂಗ ಇದರಿಂದ ನಮಗೆ ಗುರುತಾಗ್ತಾ ಇರ್ತದೆ. ಇನ್ನು ಅಧ್ಯಾತ್ಮದ ಬಗ್ಗೆ ಆನಂದ್ ಅವರು ಬಹಳಷ್ಟು ಹೇಳಿದ್ರು. ನಿಮ್ಮಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿ ಆಗ್ಲಿ ಅಥವಾ ಒಂದು ಡಿವೈನ್ ಶಕ್ತಿಯನ್ನ ಬರಬೇಕಾಗಿದ್ರೆ ಮೊದಲನೇದು ನಿಮ್ಮ ಒಳ್ಳೆಯವರ ಜೊತೆಯಲ್ಲಿ ನೀವು ಸಂಘ ಮಾಡಬೇಕು. ನಿಮ್ಮಲ್ಲಿ ಇರ್ತಕ್ಕಂಥ ಭೌತಿಕ ಸುಖದಕ್ಕಾಗಿ ಇರುವಂತ ಆಸೆಗಳನ್ನ ಇದನ್ನ ಸೀಮಿತಗೊಳಿಸ್ಬೇಕು. ನಿಮ್ಮ ಪ್ರತಿಯೊಂದು ವಸ್ತುವಿನ ಮೇಲೆ ಆಗ್ತಾ ಇರುವ ಮೋಹಗಳನ್ನು ಏನವ ಅವ ಅಂತಂದ್ರೆ ಸೀಮಿತವಾಗಿ ಇಡಬೇಕು ಅಂತ ಅನ್ನೋದು. ನೀವು ಎಷ್ಟು ಆ ಮೋಹಗಳನ್ನಾಗ್ಲಿ ಅಥವಾ ಈ ಎಲ್ಲಾದ ಭೌತಿಕ ಸುಖದ ಕಡೆ ಒಲವು ತೋರಿಸಿದ್ರೆ ನೀವು ಆ ಡಿವಾನ್ ಡಿವೈನ್ ಪವರ್ನಿಂದ ಒಂದು ಸ್ವಲ್ಪ ದೂರ ಹೋಗ್ತಾ ಇರ್ತೀರ ಅಂತ ಅನ್ನೋದು ಅಂತ ಉದಾಹರಣೆ ಮುಖಾಂತರ ಸಾಕಷ್ಟು ನಿಮಗೆ ಸಿದ್ದಾಮಣಿ ಸರ್ ಹೇಳಿದ್ದಾರೆ. ಈ ವೇದಿಕೆಯ ಪರವಾಗಿ ನಾನು ಆ, ಸಿದ್ದಾಮಣಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಅಧ್ಯಕ್ಷನ ಭಾಷಣದ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಈ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕೆಂದು ನಮ್ಮ ಕಾಲೇಜಿನ ಗಣಕಯಂತ್ರ ವಿಭಾಗದ ಉಪನ್ಯಾಸಕರಾದ ಶ್ರೀ ರೇವಣಸಿದ್ದಯ್ಯ ನೀಲ ಸರ್ ಅವರನ್ನು ವಿನಂತಿಸಿಕೊಳ್ಳುತ್ತೇನೆ.
ಧನ್ಯವಾದಗಳು ಅಭಿಷೇಕ್ ಸರ್.
ಶರಣಬಸವನ ಸನ್ನಿಧಿಗೆ ಬಂದ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಎಲ್ಲರೂ ಸರತಿ ಸಾಲಿನಲ್ಲಿ ನಿಂತು ಶಾಂತ ರೀತಿಯಿಂದ ಶರಣನ ದರ್ಶನ ಪಡೆಯಬೇಕೆಂದು ಸವಿನಯ ಪ್ರಾರ್ಥನೆ. ಹೆಣ್ಣು ಮಕ್ಕಳಲ್ಲಿ ವಿಶೇಷ ಪ್ರಾರ್ಥನೆ. ನಿಮ್ಮ ಆಭರಣಗಳ ಬಗ್ಗೆ ಎಚ್ಚರಿಕೆ ಇರಲಿ, ಮಕ್ಕಳ ಬಗ್ಗೆ ಕಾಳಜಿ ಇರಲಿ. ದಾಸೋಹ ಮಹಾಮನೆಯಲ್ಲಿ ಪ್ರಸಾದ ಸೇವಿಸುವಾಗ ಪ್ರಸಾದ ಹಾಳಾಗದಂತೆ ನೋಡಿಕೊಳ್ಳಿ. ಜೇಬುಗಳ್ಳರಿಂದ ಎಚ್ಚರಿಕೆಯಿಂದ ಇರಿ.
Thank you Abhishek sir. ಮಹಾದಾಸೋಹಿ ಶರಣಬಸವರ ಎರಡ್ನೂರ ಎರಡನೆಯ ವರ್ಷದ ಪುಣ್ಯ ಪುಣ್ಯಸ್ಮರಣೋತ್ಸವದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಶ್ರಾವಣ ಮಾಸದ ಶಿವಾನುಭವ ಸಾಂಸ್ಕೃತಿಕ ಕಾರ್ಯಕ್ರಮ ಮೂವತ್ತು ದಿನಗಳ ಉಪನ್ಯಾಸ ಮಾಲಿಕೆಯ ಈ ನಮ್ಮ ವೇದಿಕೆಯಾದ ಅಖಿಲ ಭಾರತ ಶಿವ ಶಿವಾನುಭವ ಮಂಟಪದಲ್ಲಿ ಜರುಗುತ್ತಿದ್ದು, ಹಾಗೆ ಶರಣಬಸವೇಶ್ವರ ಸಂಸ್ಥಾನದ ಸಾಹಿತ್ಯ ಸಾನ್ನಿಧ್ಯಗಳನ್ನು ಕಲ್ಪಿಸಿಕೊಟ್ಟಂತಹ ನಮ್ಮ ದೇವ ದೈವ ಆದಂತಹ ಕಲ್ಯಾಣ ಕರ್ನಾಟಕದ ಆರಾಧ್ಯ ದೈವ ಆದ ಶ್ರೀ ಶರಣಬಸವೇಶ್ವರ ಅವರಿಗೆ ವಂದಿಸುತ್ತಾ, ಹಾಗೆ ಲಿಂಗೈಕ್ಯ ಏಳನೇ ಪೀಠಾಧಿಪತಿ ಪೂಜ್ಯ ದೊಡ್ಡಪ್ಪ ಅವರಿಗೂ ವಂದಿಸುತ್ತಾ, ಹಾಗೆ ಎಂಟನೇ ಪೀಠಾಧಿಪತಿಗಳಾದಂಥ ಪರಮ ಪೂಜ್ಯ ವಿದ್ಯಾ ಭಂಡಾರಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರಿಗೂ ವಂದಿಸುತ್ತಾ, ಹಾಗೆ ಮಹಾಮನೆಯ ಮಹಾ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಎಸ್ ಅವಾಜಿ ಅವರಿಗೂ ಪಾದಪದ್ಮಗಳಿಗೂ ವಂದಿಸುತ್ತಾ, ಹಾಗೆ ಪರಮ ಪೂಜ್ಯರಾದ ಸುಪುತ್ರ ಒಂಬತ್ತನೇ ಪೀಠಿ ಪೀಠಾಧಿಪತಿಗಳಾದಂತಹ ಚಿರಂಜೀವಿ ಅಪ್ಪಾಜಿಯವರಿಗೂ ಪಾದಪದ್ಮಗಳಿಗೆ ವಂದಿಸುತ್ತಾ, ಹಾಗೆ ನಮ್ಮ ಶರಣಬಸವ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳಾದಂತಹ ಶ್ರೀ ಬಸವರಾಜ್ ದೇಶ್ಮುಖ್ ಅಣ್ಣಾಜಿ ಅವರಿಗೂ ಪಾದಪದ್ಮಗಳಿಗೆ ವಂದಿಸುತ್ತಾ, ಇವತ್ತಿನ ದಿವಸದ ಮುಖ್ಯ ಅತಿಥಿಗಳಾದಂತಹ ಡಾಕ್ಟರ್ ಶ್ರೀ ಆನಂದ್ ಸರ್ ಅವರಿಗೂ ವಂದಿಸುತ್ತಾ, ಹಾಗೆ ನಮ್ಮ ಅಚ್ಚುಮೆಚ್ಚು ಶರಣಬಸವೇಶ್ವರ ಸೈನ್ಸ್ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಶ್ರೀ ರೆಡ್ಡಿ ಸರ್ ಅವರಿಗೂ ವಂದಿಸುತ್ತಾ, ಹಾಗೆ ಉಪನ್ಯಾಸಕರಾದಂತಹ ನಮ್ಮ ಸರ್ ಓಂ ಪ್ರಕಾಶ್ ಸರ್ ಅವರಿಗೂ ವಂದಿಸುತ್ತಾ, ಮತ್ತೆ ಎಲ್ಲ ನನ್ನ ಮಿತ್ರರಿಗೂ ಭಕ್ತರಿಗೂ ನೆರೆದಂಥ ಎಲ್ಲ ಭಕ್ತ ಗಣೆ ಭಕ್ತ ಗಣಗಳಿಗೂ ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸದ ಸಂಚಾಲಕರಾದಂತಹ ಶಿವರಾಜ್ ಹೆರೂರ್ ಸರ್ ಅವರಿಗೂ ವಂದಿಸುತ್ತಾ, ಹಾಗೆ ಶ್ರೀಮತಿ ಕಲ್ಪನಾ ಮೇಡಮ್ ಅವರಿಗೂ ವಂದಿಸುತ್ತಾ ನನ್ನ ವಂದನೆ ಅರ್ಪಣೆಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ.
ಧನ್ಯವಾದಗಳು ಸರ್. ಈಗ ನಮ್ಮ ಕಾಲೇಜಿನ ಎಲ್ಲ ಬೋಧಕ ಹಾಗೂ ಬೋಧಕೇತರ ವರ್ಗದವರು ವೇದಿಕೆ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ ಹಾಗೂ ಎಲ್ಲ ಶರಣು ಶರಣಿಯರು ಎದ್ದು ನಿಂತು ಮಂಗಲ ಗೀತೆಯನ್ನು ಆಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೋಬೇಕು.
ಓಂ ಶ್ರೀ ಶರಣ ಬಸವೇಶ ಮಹಾದಾಸೋಹಿ ಬಸವೇಶ ಸತ್ಯ ಶಿವ ಸುಂದರಕ್ಕೆ ನಿತ್ಯ ನಿಜ ಮಹಿಮರಿಗೆ ಭಕ್ತಿಯಿಂದ ನಮಿಸುವೆವು. ಓಂ ಶ್ರೀ ಶರಣ ಬಸವೇಶ. ಅರಳಗುಂಡಿಗೆಯಲ್ಲಿ ಅರಳಿದ ಶಿವಾನುಭಾವಿಗಳು ಶರಣರು ಕರುಣಾಳು. ಪಶು ಪಕ್ಷಿಗೆ ಅನ್ನವನ್ನು ಪಶು ಪಕ್ಷಿಗೆ ಅನ್ನವನ್ನು ಉಣಿಸಿದ ದಾಸೋಹಿ. ಓಂ ಶ್ರೀ ಶರಣ ಬಸವೇಶ. ದೊಡ್ಡಪ್ಪ ಶರಣರ ದಾಸೋಹ ಮನೆಯಲ್ಲಿ ಜಗದ ಜಂಗಮಕ್ಕೆ ದಾಸೋಹದಿಂದಲೇ ಪೂಜಿಸಿ ಶಿವನಾದರು ಶರಣ. ಶರಣರ ನಾಮ ನೆನೆದರೆ ಜನುಮ ಪಾವನವಾಗುವುದು. ಅನುದಿನ ದರುಶನ ಪಡೆದು ಧನ್ಯರು ನಾವೆಂದು. ಮಂಗಲ ಹಾಡುತ್ತ ನಲಿದಾಡುವೆವು ಭಕ್ತಿಯ ಭಾವದಲ್ಲಿ. ಸಕಲರ ಸಲಹಿರುವಂಥ ಸಾಕ್ಷಾತ್ ಪರಶಿವಗೆ. ಓಂ ಶ್ರೀ ಶರಣ ಬಸವೇಶ, ಓಂ ಶ್ರೀ ಶರಣ ಬಸವೇಶ, ಮಹಾದಾಸೋಹಿ ಬಸವೇಶ, ಸತ್ಯ ಶಿವ ಸುಂದರಕ್ಕೆ
ನಿತ್ಯ ನಿಜ ಮಹಿಮರಿಗೆ
ಭಕ್ತಿಯಿಂದ ನಮಿಸುವೆವು.
ಓಂ ಶ್ರೀ ಶರಣ ಬಸವೇಶ.